Hi friends, welcome back to my channel. ನಾನಿವತ್ತು ಎದೆ ಹಾಲನ್ನು ಕೊಡುವಂಥ ತಾಯ್ತಿರಿಗೋಸ್ಕರ ವಿಡಿಯೋನ ಮಾಡ್ತಾ ಇರೋದು. ಚಿಕ್ಕ ಮಕ್ಕಳಿಗೆ ಎದೆ ಹಾಲನ್ನು ಕೊಡೋದ್ರಿಂದ ಆಗುವಂಥ ಉಪಯೋಗ ಮತ್ತು ಎದೆ ಹಾಲನ್ನು ಸರಿಯಾಗಿ ಕೊಡದೇ ಇದ್ದರೆ ಆಗುವಂಥ ಅಡ್ಡ ಪರಿಣಾಮಗಳ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ನಾನು ಈ ವಿಡಿಯೋನ ಮಾಡೋದಕ್ಕೆ ಒಂದು ರೀಸನ್ ಕೂಡ ಇದೆ. ಅದೇನು ಅಂತ ನಾನು ಮುಂದೆ ವಿಡಿಯೋದಲ್ಲಿ ಹೇಳ್ತೀನಿ. ತಪ್ಪದೆ ಸ್ಕಿಪ್ ಮಾಡದೆ ವಿಡಿಯೋನ ಪೂರ್ತಿಯಾಗಿ ನೋಡಿ. So let's start the video. ಎದೆ ಹಾಲು ಅನ್ನೋದು ಚಿಕ್ಕ ಮಕ್ಕಳಿಗೆ ಅಮೃತಕ್ಕೆ ಸಮಾನ ಆಗಿರುತ್ತೆ. ಯಾಕೆ ಅಂತ ಅಂದರೆ ಮಗುವಿಗೆ ಬೇಕಾಗಿರುವಂಥ ಎಲ್ಲ ಪೋಷಕಾಂಶ ಸರಿಯಾದ ಪ್ರಮಾಣದಲ್ಲಿ ಹಾಗೂ ಸರಿಯಾದ ತಾಪಮಾನದಲ್ಲಿ ಮಗುವಿಗೆ ಸಿಗತ್ತೆ. ಆ ಕಾರಣದಿಂದ ತಾಯಿ ಮತ್ತು ಮಗುವಿನ ಬಾಂಧವ್ಯ ವೃದ್ಧಿಸೋದು ಕೂಡ ಎದೆ ಹಾಲು ಉಣಿಸೋದ್ರಿಂದ. ಎದೆ ಹಾಲನ್ನು ನೇರವಾಗಿ ಮಗುವಿಗೆ ಕೊಡಿ. ಯಾವುದೇ ಕಾರಣಕ್ಕೂ ಬ್ರೆಸ್ಟ್ ಪಂಪಿಂಗ್ ಮಷೀನಲ್ಲಿ ಪಂಪ್ ಮಾಡಿಬಿಟ್ಟು ಬಾಟಲ್ಗೆ ಹಾಕಿ ಕೊಡೋವಂಥ ತಪ್ಪೆಲ್ಲ ಮಾಡೋದಕ್ಕೆ ಹೋಗಬೇಡಿ. ಸೊ ಯಾಕೆ ಅಂತ ಅಂದರೆ ಇದರಿಂದ ಮಗುವಿಗೆ ತಾಯಿಯಿಂದ ನೇರವಾಗಿ ಎದೆ ಹಾಲನ್ನು ಕುಡಿದಂಥ ಅನುಭವ ಸಿಗೋದಿಲ್ಲ. ಹಾಗಾಗಿಲ್ಲ ಅಂದರೆ ಮಗು ತಾಯಿ ಜೊತೆ ಹೊಂದ್ಕೊಂಡು ಹೋಗೋದಿಲ್ಲ. ಹಾಗೇನೇ ನಾನು ಈ ವಿಡಿಯೋ ಏನಕ್ಕೆ ಮಾಡ್ತಾಯಿದ್ದೀನಿ ಅಂದರೆ, ನಮ್ಮ ಪಾಪುಗೆ ಹುಷಾರಿಲ್ಲ ಅಂತ ಹೇಳ್ಬಿಟ್ಟು ಹಾಸ್ಪಿಟಲ್ನಲ್ಲಿ ಅಡ್ಮಿಟ್ ಆಗಿದ್ವಿ. ಇಲ್ಲೊಬ್ಬರು ಆಂಟಿಗೆ ಬ್ರೆಸ್ಟಲ್ಲಿ ಗಂಟಾಗಿದೆ ಅಂತೇಳಿ ಅಡ್ಮಿಟ್ ಆಗಿದ್ರು. ಸೊ ಅವ್ರ ಮಕ್ಕಳೆಲ್ಲ ಇವಾಗ SLC ಓದ್ತಾ ಇದ್ದಾರಂತೆ, ಇವಾಗ ಸರ್ಜರಿಗೆ ಬಂದಿದ್ದಾರೆ. ಸೊ ಈ ರೀತಿ ಎಲ್ಲ ಆಗಿಬಿಡುತ್ತೆ. ಆ ಕಾರಣಕ್ಕೋಸ್ಕರನೇ ಹೇಳಿದ್ದು, ನೇರವಾಗಿ ಮಗುವಿಗೆ ಹಾಲನ್ನು ಕೊಡಿ. ಇದರಿಂದ ತಾಯಿ ಮಗುವಿನ ಬಾಂಧವ್ಯನೂ ಚೆನ್ನಾಗಿರುತ್ತೆ, ಹಾಗೆ ಎದೆನಲ್ಲಿ ಗಂಟುಗಳಾಗೋದಿಲ್ಲ ಅಂತ ಹೇಳಿದ್ದು. ಚಿಕ್ಕ ಮಗುವಿಗೆ ಎದೆ ಹಾಲು ಕೊಡೋದ್ರಿಂದ ತಾಯಿ ಕೂಡ ತುಂಬ ಉಪಯೋಗ ಇದೆ. ಯಾವುದೇ ಕಾರಣಕ್ಕೂ ಅದು ಮಗುವಿನಿಂದ ದೂರ ಉಳಿಬೇಡಿ. ಮತ್ತು ಹಾಲು ಕೊಡಬೇಕಾದ್ರೆ ಮಗುವಿನ ಕಡೆಯೇ ನಿಮ್ಮ ಗಮನ ಸಂಪೂರ್ಣವಾಗಿರಲಿ, ಬೇರೆ ಕಡೆ ನಿಮ್ಮ ಗಮನ ಇರೋದು ಬೇಡ. ಇದರಿಂದ ಏನಾಗುತ್ತೆಪ್ಪ ಅಂತ ಅಂದರೆ, ನೀವು ಬೇರೆ ಕಡೆ ಗಮನ ಕೊಟ್ಕೊಂಡು ಹಾಲು ಕೊಟ್ಟರೆ ನಿಮಗೆ ಹಾಲು ಸರಿಯಾಗಿ ಬರೋದಿಲ್ಲ, ಅಥವಾ ಬಂದಿರೋಂಥ ಹಾಲು ಸರಿಯಾಗಿ ಪೂರ್ಣ ಪ್ರಮಾಣದಲ್ಲಿ ಮಗುವಿಗೆ ಸೇರೋದಿಲ್ಲ. ಸೊ ಅದು ಗಂಟುಗಳಾಗ್ಬಿಡುತ್ತೆ. ಆ ಗಂಟುಗಳು ಫ್ಯೂಚರ್ನಲ್ಲಿ ಸರ್ಜರಿ ಮಾಡಬೇಕಾಗಿರುತ್ತೆ. ಸೊ ಆ ಥರ ತಪ್ಪುಗಳನ್ನ ಮಾಡ್ಕೋಬೇಡಿ. ಮತ್ತು ಎದೆ ಹಾಲು ಕೊಡೋದ್ರಿಂದ, ನಾನು ಆವಾಗಲೇ ಹೇಳಿರೋದ್ರಿಂದ ತಾಯಿ ಮತ್ತು ಮಗುವಿನ ಬಾಂಧವ್ಯ ಚೆನ್ನಾಗಿರುತ್ತೆ. ಹಾಗೆ ತಾಯಿ ಯಾವುದೇ ಕಾರಣಕ್ಕೂ ವೆಯ್ಟ್ ಗೇನ್ ಅನ್ನೋವಂಥದ್ದು ಆಗೋದಿಲ್ಲ. ನಿಮಗೇನಾದರೂ ಎದೆ ಹಾಲು ಕಡಿಮೆ ಬರ್ತಾ ಇದೆ ಅನ್ನೋದಾದರೆ, ನೀವು ತಿನ್ನೋಂಥ ಆಹಾರದಲ್ಲಿ ಶುಂಠಿ, ಹಾಗೆ ಹಸಿ ಕಡಲೆಕಾಯಿ, ಹಾಗೆಯೇ ಸಬ್ಸಿಗೆ ಸೊಪ್ಪು ಇದನ್ನು ಚೆನ್ನಾಗಿ ಬಳಸಿ. ಇದನ್ನು ಬಳಸೋದ್ರಿಂದ ಎದೆ ಹಾಲು ಜಾಸ್ತಿ ಆಗುತ್ತೆ. ಸೊ ಎದೆ ಹಾಲನ್ನು ಕೊಡ್ತೀನಿ ಅಂತ ಹೇಳ್ಬಿಟ್ಟು ಜಾಸ್ತಿಯಾಗಿ ಎದೆ ಹಾಲನ್ನು ಕೊಡೋದಕ್ಕೆ ಹೋಗಬೇಡಿ. ಮಗುವಿಗೆ ಜೀರ್ಣ ಮಾಡ್ಕೊಳ್ಳೋದಕ್ಕೆ ಎಷ್ಟು ಬೇಕೋ ಅಷ್ಟೇ ಪ್ರಮಾಣದಲ್ಲಿ ಕೊಡಿ. ಇನ್ನು ಮಿಕ್ಕಿದಂತೆ ಎದೆ ಹಾಲು ನಿಮಗೆ ಹೆಚ್ಚಾಗ್ತಾ ಇದೆ ಅಂದರೆ ಪ್ಲೀಸ್ ಡೊನೇಟ್ ಮಾಡಿ. ಇದರಿಂದ ಎದೆ ಹಾಲು ಸಿಗದೇ ಇರೋ ಎಷ್ಟೋ ಮಕ್ಕಳಿಗೆ ಹಾಲು ಉಣಿಸಿದ್ದು ಪುಣ್ಯ ನಿಮಗೆ ಸಿಗುತ್ತೆ. ಸೊ ಈಗೇನು ಡಯಾಗ್ರಾಮ್ ನೋಡ್ತಾ ಇದ್ದೀರಲ್ಲ, ಇದರಲ್ಲಿ ರೆಡ್ ರೆಡ್ ಪ್ಯಾಚಲ್ಲೆಲ್ಲ ಇದೆಯಲ್ಲ, ಅಲ್ಲಿ ಮಿಲ್ಕ್ ಪ್ರೊಡ್ಯೂಸ್ ಆಗುವಂಥದ್ದು. ಸೊ ನೀವು ನೇರವಾಗಿ ಮಗುವಿಗೆ ಹಾಲು ಕೊಟ್ಟರೆ ಆ ಜಾಗದಲ್ಲಿ ಯಾವುದೇ ಕಾರಣಕ್ಕೂ ಮಿಲ್ಕ್ ಅಂದರೆ ಎದೆ ಹಾಲು ಸ್ಟಾಕ್ ಆಗೋದಿಲ್ಲ. ಸೊ ಆವಾಗ ತಾಯಿಗೆ ಯಾವುದೇ ರೀತಿ ತೊಂದರೆ ಆಗೋದಿಲ್ಲ. ನೀವು ಏನಾದ್ರೂ ಬ್ರೆಸ್ಟ್ ಪಂಪಲ್ಲಿ ಪಂಪ್ ಮಾಡಿಕೊಡ್ತೀವಿ ಅಂದರೆ ಅದರಲ್ಲಿ ನೀಟಾಗಿ ಪಂಪ್ ಆಗೋದಿಲ್ಲ, ಅಲ್ಲೇ ಸ್ಟಾಕ್ ಆಗಿಬಿಡುತ್ತೆ. ಸೊ ಮುಂದೆ ಅದು ಸರ್ಜರಿ ಮಾಡಬೇಕಾಗ್ಬೋದು ಅಥವಾ ಬ್ರೆಸ್ಟ್ ಕ್ಯಾನ್ಸರ್ ಆಗ್ಬೋದು, ತೊಂದರೆಗಳು ಈ ರೀತಿ ಆಗುತ್ತೆ. ಹಾಗೆಯೇ ಎದೆ ಹಾಲನ್ನು ಕುಡಿಸುವ ಮಧ್ಯದಲ್ಲಿ ನಿಮಗೆ ಎದೆಯಲ್ಲಿ ಗಂಟಾಗಿದೆ, ಏನಪ್ಪ ಮಾಡೋದು ಅಂದರೆ ಎಲೆಕೋಸನ್ನು ತಿನ್ನಿ, ಇದರಿಂದ ಗಂಟುಗಳಾಗಿದ್ದರೆ ಹೋಗುತ್ತೆ. ಒಂದೆರಡು ದಿನ ಎದೆ ಹಾಲು ಕಡಿಮೆ ಆದರೂ ಪರವಾಗಿಲ್ಲ. ಹಾಗೆ ಎದೆ ಹಾಲು ಬಿಡಿಸುವಂಥ ಸಂದರ್ಭದಲ್ಲೂ ಸಹ ಎಲೆಕೋಸನ್ನು ಬಳಸಿ. ಹೇಗೆ ಅಂತಂದರೆ ನೀವು ಹಸಿ ಬಟ್ಟೆ ಇಡ್ತೀರಲ್ಲ, ಅದಕ್ಕೆ ಮೊದಲು ಎಲೆಕೋಸನ್ನು ಇಟ್ಟು ಆಮೇಲೆ ಹಸಿ ಬಟ್ಟೆನ ಕಟ್ಕೊಳ್ಳಿ, ಅದರಿಂದ ಗಂಟುಗಳಿದ್ದರೆ ಕಡಿಮೆ ಆಗುತ್ತೆ. ಹಾಗೆ ಬ್ರೆಸ್ಟ್ ಸರ್ಜರಿ ಏನಾದರೂ ಆದರೆ ಎದೆಯಲ್ಲಿ ಗಂಟಾಗಿರೋದ್ರಿಂದ, ಸೊ ಅದರಿಂದ ಫ್ಯೂಚರ್ನಲ್ಲಿ ನಿಮಗೆ ಹುಟ್ಟಿದಂಥ ಮಕ್ಕಳಿಗೆ ಸರ್ಜರಿ ಸರಿಯಾಗಿ ಹಾಲನ್ನು ಕೊಡೋದಕ್ಕಾಗೋದಿಲ್ಲ, ಅಂದರೆ ಹಾಲು ಕೊಡೋದಕ್ಕೆ ಹಾಲೇ ಬರೋದಿಲ್ಲ ಆ ಸೈಡಲ್ಲಿ. ಈಗ ನಿಮಗೆ ನರ್ವ್ ಡ್ಯಾಮೇಜ್ ಆಗುವಂಥದ್ದು, ಹಾಗೆ ನೀವು ಬಾಡಿ ತುಂಬ ವೀಕ್ ಆಗೋದು, ಹೀಗೆಲ್ಲ ಆಗುತ್ತೆ. ಹಾಗಾಗಿ ತಪ್ಪದೇ ಎದೆ ಹಾಲನ್ನು ಮಕ್ಕಳಿಗೆ ನೇರವಾಗಿ ಕೊಡಿ. Thanks for watching.